ಕುರ್ಚಿಗಾಗಿ ತಾಲೂಕ್ ಪಂಚಾಯತ್ ಅಧಿಕಾರಿಯ ಪ್ರತಿಭಟನೆ. ಒಂದೇ ಕುರ್ಚಿಗಾಗಿ ಇಬ್ಬರು ಅಧಿಕಾರಿಗಳ ನಡುವೆ ತಿಕ್ಕಾಟ. ಹೌದು, ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ತಾಲೂಕು ಪಂಚಾಯತ್ ಎದುರು ಇಂದು ಪ್ರತಿಭಟನೆ ಮಾಡಲಾಯಿತು. ತಾಲೂಕು ಪಂಚಾಯತ್ ಅಧಿಕಾರಿ ಗುರುಶಾಂತಪ್ಪ ಬೆಳ್ಳುಂಡಗಿ ಪ್ರತಿಭಟನೆ ಮಾಡ್ತಾ ಇರುವಂತಹ ಅಧಿಕಾರಿ ಜುಲೈ 29ರಂದು ರಾಜ್ಯ ಸರ್ಕಾರ ಇಂಡಿ ತಾಲೂಕು ಪಂಚಾಯತಿಗೆ ನಿಯುಕ್ತಿಗೊಳಿಸಿದೆ. ಏಕಾಏಕಿ ಆಗಸ್ಟ್ 14ರಂದು ಮತ್ತೆ ಕೊಡಗು ಜಿಲ್ಲೆಯ ಮಡಿಕೇರಿಗೆ ವರ್ಗಾವಣೆಗೊಳಿಸಿದೆ. ವರ್ಗಾವಣೆಯಲ್ಲಿ ಷಡ್ಯಂತ್ರ ನಡೆದಿದೆ ಅಂತ ಆರೋಪಿಸಿ ಪ್ರತಿಭಟನೆ ಮಾಡ್ತಾ ಇರುವ ಅಧಿಕಾರಿ. ವರದಿ ಲಾಲ್ ಸಿಂಗ್ ರಾಠೋಡ್, suddi9tv ಇಂಡಿ.
ಇಲ್ಲಿ 31 ಜುಲೈ ಅಂತ ಇರ್ತದೆ. ಆ 31 ಜುಲೈ ಪ್ರಕಾರ ನನ್ನನ್ನು ಇಂಡಿಗೆ ವರ್ಗಾವಣೆ ಆದೇಶದಲ್ಲಿರುವ ಗುರುಶಾಂತಪ್ಪ ಇವರನ್ನು ಮಡಿಕೇರಿ ಕೊಡಗು ಜಿಲ್ಲೆಗೆ ಹಾಕಿದ್ದಾರೆ ಅಂತ ಹೇಳ್ತಾರೆ. ಇದು ಒಂದು ಆದೇಶನೇ ಸರಿ ಇಲ್ಲ. ಅದಕ್ಕೆ ನಾನು ರಿಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ ಅಲ್ಲಿ ಸರ್, ಎಲ್ಲಿಗೆ, ಜಿಲ್ಲಾ ಪಂಚಾಯತಿಗೆ. ಇದು ಆದೇಶ ಸರಿ ಇಲ್ಲ, ನಾನು ವರ್ಗಾವಣೆ ಆದೇಶದಲ್ಲಿರುವ ವ್ಯಕ್ತಿ ಅಲ್ಲ, ನಾನು ಇಲ್ಲಿಯೇ ಕಾರ್ಯನಿರ್ವಾಹಕ ಅಧಿಕಾರಿ. ಆರ್ಡರ್ ಬರಬೇಕಾದ್ರೆ ಕಾರ್ಯನಿರ್ವಾಹಕ ಅಧಿಕಾರಿ ಗುರುಶಾಂತಪ್ಪ ಇವರನ್ನು ಕೊಡಗು ಜಿಲ್ಲೆಗೆ ಮಡಿಕೇರಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಬರಬೇಕು ಆದೇಶದಲ್ಲಿರುವ. ಮತ್ತು 31 ಜುಲೈ ನಂತರ ಆಗಬೇಕಾದ್ರೆ ಅದು ಸರ್ಕಾರದ ನಿಯಮಾವಳಿ ಪ್ರಕಾರ ಮುಖ್ಯಮಂತ್ರಿ ಕಡೆನೇ ಹೋಗಬೇಕಾಗ್ತದೆ.
ಮುಖ್ಯಮಂತ್ರಿ ಪರವಾಗಿ
ಅದಕ್ಕೆ ಅದು ಮುಖ್ಯಮಂತ್ರಿ ಕಡೆ ಹೋಗಿದ್ದಾರೋ ಇಲ್ಲೋ, ಯಾರು ತಗೊಂಡಿದ್ದಾರೆ ಗೊತ್ತಿಲ್ಲ.
ಡಿಸ್ಟಿಕ್ ಕೇರ್ ಮಿನಿಸ್ಟರು ಸಹಿ ಬೇಕು.
ಅಷ್ಟೆಲ್ಲ ನನ್ಗೆ ಗೊತ್ತಿಲ್ಲ ಸರ್.
ಹಾಂ.
ನನಗೆ ಇದು ನನಗೆ ಹೇಳ್ಕೊಳ್ಕೊ ಕಸಾಬ್ ಬಂದು ಇಲ್ಲಿ ಬಾಂಬ್ ಹಾಕಿದ್ರು ಅವನಿಗೆ ಹೇಳ್ಕೊಳಕ್ಕೆ ಕೇಳ್ಕೊಳಕ್ಕೆ ಅವಕಾಶ ಇದೆ. ನಂದು ಕಷ್ಟ ಯಾರಿಗೆ ಹೇಳಬೇಕು? ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮ್ಮೂರಿನ PSIನ ಜಳಕಿಯಲ್ಲಿ ಸಾರ್ವತ್ರಿಕ ಟ್ರಾನ್ಸ್ಫರ್ ಸರ್ಕಾರದ ನಿಯಮ ಪ್ರಕಾರ ಇದೆ.
ಸಾರ್ವತ್ರಿಕ ವರ್ಗಾವಣೆ.
ಸಾರ್ವತ್ರಿಕ ವರ್ಗಾವಣೆ ಜುಲೈ 31ರ ತನಕ ಇದೆ.
ಹಾಂ, ಸರ್ಕಾರ ವರ್ಗಾವಣೆ ಜುಲೈ 30.
ನನ್ನ ಮನವಿ ಪ್ರಕಾರ
ತದನಂತರ CM letter ಬೇಕು.
Wait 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 wait. ನಾನು ನನ್ನ ಊರಿಂದ ದೂರ ಆಗ್ತದಂತ ಮುಲ್ಕಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಕೆಲಸ ಮಾಡ್ತೀನಿ.
ಒಂದು ನಿಮಿಷ, ಮುಲ್ಕಿಗಿದ್ರಿ?
ಅದು ಹೇಳ್ತೀನಿ.
ಮುಲ್ಕಿ ದಕ್ಷಿಣ ಕನ್ನಡ.
ಅಲ್ಲಿಂದ ನನಗೆ 29ಕ್ಕೆ ಏನು ಆದೇಶ ಆಗಿದೆ, 29ರ ಆದೇಶದ ಪ್ರಕಾರ,
ಹಾಂ. 29 ಜುಲೈ.
29 ಜುಲೈ ಆದೇಶದ ಸರ್ಕಾರದ ಆದೇಶದ ಪ್ರಕಾರ ಅಲ್ಲಿನ ಜಿಲ್ಲಾಡಳಿತ, ಮಂಗಳೂರು ಜಿಲ್ಲಾಡಳಿತ ನನಗೆ 31 ಜುಲೈಗೆ ಆಫ್ಟರ್ನೂನ್ ನನಗೆ ರಿಲೀವ್ ಮಾಡಿದೆ.
ಹಾಂ. ಹಾಂ. ಹ್ಞೂ.
1ನೇ ತಾರೀಕಿಗೆ ನಾನು ಅಲ್ಲಿ CTC ಮಾಡಿದ್ದೀನಿ.
ರಿಲೀಫ್
ಬಿಡುಗಡೆ ಮಾಡಿದ್ದೀನಿ.
ಬಿಡುಗಡೆ. ಹಾಂ.
1ನೇ ತಾರೀಕಿಗೆ, 1ನೇ ಆಗಸ್ಟ್ಗೆ ನಾನು ಚಾರ್ಜ್ ಕೊಟ್ಟಿದ್ದೀನಿ.
ಹ್ಞೂ.
ಇಲ್ಲಿ ಜಿಲ್ಲಾಡಳಿತಕ್ಕೆ 2ನೇ ತಾರೀಕಿಗೆ ಬಂದು ನಾನು ವರದಿ ಮಾಡ್ಕೊಂಡಿದ್ದೀನಿ.
ಒಂದು ನಿಮಿಷ, 2ನೇ ತಾರೀಕು ಜಿಲ್ಲಾ, 2ನೇ ತಾರೀಕು ಆಗಸ್ಟ್.
2ನೇ ತಾರೀಕು ಆಗಸ್ಟ್ ಇಲ್ಲಿ ಜಿಲ್ಲಾ ಪಂಚಾಯತಿ ವಿಜಯಪುರಕ್ಕೆ ವರದಿ ಮಾಡಿದ್ದೀನಿ.
ಜಿಲ್ಲಾ ಅಂದ್ರೆ ಜಿಪಮ್ಗೆ ವರದಿ ಮಾಡಿರಿ. ಹಾಂ.
ಅವತ್ತೇ ನನಗೆ ಇಂಡಿಗೆ ಚಾರ್ಜ್ ತಗೊಳಕ್ಕೆ ಅನುಮತಿ ಕೊಡಬೇಕಾಗಿತ್ತು.
ಹಾಂ.
ಅದು ಸಾಹೇಬರು ಹುಷಾರಿರ್ಲಾರ್ದ ಮನೇಲಿದ್ದರು, ಅವರು ಕೊಡಲಿಲ್ಲ.
ಹಾಂ. ಹಾಂ.
ಅವರು ಆರೋಗ್ಯ ಸರಿ ಇರಲಿಲ್ಲ ಅಂದ್ರೆ ಅವ್ರು ಏನು ನಿರ್ಧಾರ ತಗೊಳಕ್ ಬರಲಿಲ್ಲ.
ಹಾಂ.
ಹೀಗಾಗಿ ನಾನು 2ನೇ ತಾರೀಕು ಬಿಟ್ಟೆ, 3ನೇ ತಾರೀಕು ಬಿಟ್ಟೆ, 4ನೇ ತಾರೀಕು ಬಿಟ್ಟೆ.
ಹ್ಞೂ.
ಅದು ಎಲ್ಲ ಒಂದು ಸಮಯಾವಕಾಶ ಕೊಟ್ಟಿದ್ದೆ. ಇಲ್ಲಿ ಸ್ಥಳೀಯ ಶಾಸಕರದ್ದು ಒಪ್ಪಿಗೆ ಇಲ್ಲದೆ ಬಂದಾರನ್ನೋದು ಒಂದು ಮಾತು. ಅವರು ಇವರಿಗೆ ಚಲನಾದೇಶ ಕೊಡಬಾರ್ದಂತ ಮಾನ್ಯ ಶಾಸಕರು ಹೇಳಿದ್ರ ಪ್ರಯುಕ್ತ ಶಾಸಕರ ಆದೇಶ ಮೇರೆಗೆ ನನಗೆ ಚಲನಾದೇಶ ಇಲ್ಲಿಂದ ಕೊಟ್ಟಿಲ್ಲ. ಬಿಜಾಪುರದ
ಚಲನಾದೇಶ ಅಂತ ಹೇಳಿ
ಮೂವ್ಮೆಂಟ್ ಆರ್ಡರ್
ಯಾರು ಕೊಡ್ಲಿಲ್ಲ ರೀ?
ಜಿಲ್ಲಾ ಪಂಚಾಯತಿ ವಿಜಯಪುರ ಮೂವ್ಮೆಂಟ್ ಆರ್ಡರ್ ಕೊಡಲಿಲ್ಲ.
ಹಾಂ. ಹಾಂ.
ಒಂದು ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ
ಒಂದು ನಿಮಿಷ, ಮೂಮೆಂಟ್ ಆರ್ಡ್ರ್.
ಶಾಸಕರದ್ದು ಯಾವುದೇ ಹಸ್ತಕ್ಷೇಪ ಅನಗತ್ಯ. ಯಾಕಂದ್ರೆ ಸರ್ಕಾರದಲ್ಲಿ ಅವರೇ ಭಾಗಿಯಾಗಿದ್ದಾರೆ. ಮತ್ತೆ ಸರ್ಕಾರನೇ ನನಗೆ ಆದೇಶ ಮಾಡಿದ್ರಿಂದ ಅವ್ರದ್ದು ಇಲ್ಲಿ ಇದು ಬೇಡ ಅಂತ ಹೇಳೋದು ಸೂಕ್ತ ಆಗುದಿಲ್ಲ. ಮತ್ತೆ ಬೇಡ ಅಂತ ಹೇಳಿದ್ರು ನ್ಯಾಯಬದ್ಧವಾಗಿ ಇರಬೇಕು. 31ನೇ ತಾರೀಕಿಗೆ ಕೊನೆ ದಿನ ಆಗಿತ್ತು ಸಾರ್ವತ್ರಿಕ ಚುನಾವಣೆ, ಸಾರ್ವತ್ರಿಕ ಟ್ರಾನ್ಸ್ಫರ್ದು.
ವರ್ಗಾವಣೆ. ಹ್ಞೂ.
14ನೇ ಆಗಸ್ಟಕ್ಕೆ 14ನೇ ಆಗಸ್ಟಕ್ಕೆ ಒಂದು
ಹ್ಞೂ. ಅವರು ಕಡಿಮೆ ಮಾಡ್ತಾರೆ.
ಗೌರವ ಅದು ಅಸಹ್ಯ.
ಅದು ನಾನು ಅದನ್ನು ಹೇಳ್ತಾ ಇರೋದು ಸರ್. ಈಗ ನಿಮ್ಗೆ ಆರ್ಡರ್ಗಳು ಕೊಡ್ತೀನಲ್ಲ, ನಮ್ದೇನ್ರೆ ಇಲ್ಲ.
ಈಗ ನಾ ಅದೇ ಬರಿತೇವೆ ರೀ. ನಾ ಇವು ನೀವು ಇವು ಅದು ಪೇಪರ್ದಾಗ ಅದೇ ಬರ್ತದೆ ಈಗ.
ಅವ್ರವ್ರ ಬಗೆಹರಿಸ್ಕೊಳ್ಳೋ ಕೆಲಸ ಇದು.
ನಾನು ಇವು ನೀವು ಇವತ್ತು ಅದೇ ಬರಿತೇವೆ ನಾವು.
ಅಲ್ಲಲ್ಲ, ಈಗ ಅದು ಬರೀತಲ್ಲ, ನಾನು ನಿಮ್ಗೆ ಆರ್ಡರ್ಗಳು ಕೊಡ್ತೀನಿ, ಅದ್ರ ಪ್ರಕಾರ ಮಾಡ್ರಿ.
ಅವ್ರು ಹೇಳಿದ ಪ್ರಕಾರ ಬರ್ತೇವೆ. ಇರಲಿ, ನಿಮ್ಮ ಆರ್ಡರ್ ಇರಲಿ, ದಿನ ಒಂದು ಆರ್ಡರ್ ಆಗ್ತಾವೆ, ದಿನ ಒಂದು ಆರ್ಡರ್ ಆಗ್ತಾವೆ.
ನಾನು ನೀವು ನೀವು ನೀವು
ಸರ್ಕಾರ ಹಂಗೆ ಹೆಂಗೆ ಮಾಡುತ್ತೆ ಸರ್ ರಾತ್ರಿ ರಾತ್ರಿ?
ಏ ಹಿಂಗೆ ಭಾಳ ಬಿಡ್ರಿ.
ಪಾಪ ಈಗ ಅವರು ಅಂತಾರೆ, ನಾ ಅಲ್ಲಿಂದ
ಈಗ ಕಾಪಿ ನೀವು
DCಗಳು ಆಗ್ಯಾವ್ರಿ,
ಬಂದೀನಿ.
ಒಂದು ಕಾಪಿ ಕೊಟ್ಬಿಡಿ.
DCಗಳು.
ಆ್ಯಕ್ಚುಲಿ ಬಿಜಾಪುರಿಗೆ ಟ್ರಾನ್ಸ್ಫರ್, ನನಗೆ ಟ್ರಾನ್ಸ್ಫರ್ದು ಆರ್ಡ್ರ್ ಆಯಿತು.
ಹ್ಞೂ ಹ್ಞೂ
ಅದಾದಮೇಲೆ ಏನಾಗಿದೆ, ಇವ್ರಿಗೆ ಇಲ್ಲಿ ಆಗಿದೆ ಇಂಡಿಗೆ ವಿಡಿಯೋ.
ಹ್ಞೂ ಹ್ಞೂ
ಇವರಿಗೆ ಆದಮೇಲೆ ಅವರು ಏನು ಮಾಡಿದ್ರು ಅವತ್ತು 1-2 ಅವರ್ಸ್ ಕೂಡ ವೇಟ್ ಮಾಡಿಲ್ಲ. ಫ್ಲಡ್ ಬಂದಿತ್ತು.
ಹ್ಞೂ
ಫ್ಲಡ್ ಬಂದಾಗ ನಾನು ವಿಸಿಟ್ಗೆ ಹೋಗಿದ್ದೆ. ಬಂದು ಚಾರ್ಜ್ ತೊಗೊಳ್ತೀನಿ ರೀ ಅಂದರು.
ಹ್ಞೂ
ಆಯಿತು, ವೇಟ್ ಮಾಡಿ. ಒಂದು ಮೂಮೆಂಟ್ ಆರ್ಡರ್ ಕೊಡ್ತಾರೆ ಜಿಲ್ಲಾ ಪಂಚಾಯತಿಯಿಂದ, CO ಅವ್ರು ಮೂಮೆಂಟ್ ಆರ್ಡರ್ ಕೊಡ್ತಾರೆ.
ಹ್ಞೂ ಹ್ಞೂ
ಗೌರ್ಮೆಂಟ್ ಆರ್ಡರ್ ಆದಮೇಲೆ ಒಂದು ಮೂಮೆಂಟ್ ಆರ್ಡರ್ ಅದು ಕೂಡ ತೊಗೊಂಡು ಬಂದಿರೇನಂದರೆ ತೊಗೊಂಡು ಬಂದಿಲ್ಲ ಅಂದರು.
ಹ್ಞೂ ಹ್ಞೂ ಹ್ಞೂ
ತೊಗೊಂಡು ಬಂದಿಲ್ಲ ಅಂದ್ರೆ ತರಬೇಕಲ್ರಿ ಅಂದೆ. ನಂತರದಲ್ಲಿ ಅವರು ನಾನು ಬರುವಷ್ಟರಲ್ಲಿ ನಾನು ನಿಮಗೆ 2 ಅವರ್ಸ್ ಟೈಮ್ ಕೊಡ್ತೀನಿ, ಬಂದ್ರಂದ್ರೆ ಚಾರ್ಜ್ ಕೊಡಿ, ಇಲ್ಲ ಅಂದರೆ ನಾನೇ ಸೆಲ್ಫ್ ಅಸ್ಯೂಮ್ ಚಾರ್ಜ್ ತೊಗೊಳ್ತೀನಿ ಅಂದರು. ಬರ್ತೀನಿ, ವೇಟ್ ಮಾಡಿದರೆ ಬರೋದ್ರೊಳಗಾಗಿ ಚಾರ್ಜ್ ತೊಗೊಂಡಿದ್ರು. ಮತ್ತು ನಾನೇನು ಈಗ ತೊಗೊಂಡಾರ ಬಿಡು ಅಂತ ಹೇಳ್ಬಿಟ್ಟು ನಾನು ಅವಾಗಿಂದ ಅವಾಗ ಹೋದೆ. ನಾನು ಬಿಜಾಪುರಕ್ಕೆ ಹೋಗಿ ಅಲ್ಲಿ ಇದು ಮಾಡ್ಕೊಂಡು ಚಾರ್ಜ್ ತೊಗೊಂಡೆ. ನೆಕ್ಸ್ಟ್ ಏನಾಗಿದೆ, ಮತ್ತೆ ಮತ್ತೆ ಇವ್ರಿಗೆ ಇಲ್ಲಿಂದ ಇದಕ್ಕೆ ಆರ್ಡ್ರ್ ಆಗಿದೆ.
ಮಡಿಕೇರಿ.
ಹಾಂ, ಮಡಿಕೇರಿ.
ಹ್ಞೂ, ದಕ್ಷಿಣ.
ಮಡಿಕೇರಿ ಆರ್ಡ್ರ್ ಆಗಿದೆ ಅಲ್ಲ, ಮಡಿಕೇರಿ ಆರ್ಡ್ರ್ ಆದಮೇಲೆ ಮತ್ತೇನು ಮಾಡಿದ್ದಾರೆ, ಇಲ್ಲಿ ವೆಕೆಂಟ್ ಪೋಸ್ಟ್ ಇರೋದ್ರಿಂದ ಇಲ್ಲಿ ನನಗೆ CO ಅವ್ರ ಕಡೆಯಿಂದ ಮೂವ್ಮೆಂಟ್ ಆರ್ಡ್ರ್ ಆಯಿತು. ಟೈಮ್ ಬೀಯಿಂಗ್ ಇಲ್ಲಿ ನೀವು ಚಾರ್ಜ್ ಇನ್ಚಾರ್ಜ್ ಮೊದಲು ಮಾಡಿದಿರಿ, ಟೈಮ್ ಬೀಯಿಂಗ್ ಬೇರೆಯವ್ರು ನಾವು ಹಾಕುವವರೆಗೆ ತಗೊಳ್ಳಿ ಚಾರ್ಜ್, ಬೇರೆಯವ್ರು ಯಾರು ಬರುವವರೆಗೆ ಅಂತ ಹೇಳಿ.
ಅಲ್ಲ, ಈಗ ನಿಮ್ಮ ಪರ್ಮನೆಂಟ್ ಅಲ್ಲ ಇದು ಆರ್ಡರ್?
ಇದು ಇನ್ಚಾರ್ಜ್ ಇದೆ ನನಗೆ.
ಇನ್ಚಾರ್ಜ್.
ಹ್ಞೂ.
ಮತ್ತು ಅವರಿಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡೋ ಉದ್ದೇಶ ಏನು? ಮುಂದೆ ಒಂದೇ ವಾರದಾಗೆಲ್ಲ ಒಂದು ಫುಲ್ ಚಾರ್ಜ್ ಮತ್ತೆ
ಫುಲ್ ಚಾರ್ಜ್ ಇದ್ದವ್ರಿಗೆ ಬಿಟ್ಟು ಇನ್ಚಾರ್ಜ್ ಯಾಕೆ ಮಾಡೋರು?
ಯಾವ?
ಅವ್ರಿಗೆ ಟ್ರಾನ್ಸ್ಫರ್ ಮಾಡೋ ಉದ್ದೇಶ ಏನು?
ಅವ್ರು ಫುಲ್ ಚಾರ್ಜ್.